ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡಮಗಲ್ ಖಾನಾಪುರ್ಗೆ ರಾಯಚೂರಿನ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಉಪನಿರ್ದೇಶಕರಾದ ಕೆಡಿ ಬಡಿಗೇರವರು ಇತ್ತೀಚೆಗೆ ಶಾಲೆಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಈ ಶಾಲೆಯ ಕನ್ನಡ ಕಲಾ ಶಿಕ್ಷಕರಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಅವರು ತಮ್ಮ ಸ್ವಂತ ಖರ್ಚಿನಿಂದ ನಿರ್ಮಾಣ ಮಾಡಿದ ಮತದಾರರ ಸಾಕ್ಷರತಾ ಕ್ಲಬ್ನ ವೀಕ್ಷಣೆಯನ್ನ ಮಾಡಿದರು. ಜೊತೆಗೆ ನನ್ನ ಶಾಲೆಗೆ ನನ್ನ ಕೊಡುಗೆ ಯೋಜನೆಯಲ್ಲಿ ಒಂದು ತರಗತಿಯನ್ನ ದತ್ತಕ್ಕೆ ತೆಗೆದುಕೊಂಡು ಅದರ ಅಂದ ಚಂದ ಮಾಡಿ ಅಲ್ಲಿ ರಾಷ್ಟ್ರ ನಾಯಕರೇ, ವೀರ ಮಹಿಳೆಯರು, ಪ್ರಸಿದ್ಧ ವಿಜ್ಞಾನಿಗಳು ಚಿತ್ರಗಳ ನೋಡಿ ಉಪನಿರ್ದೇಶಕರಾದ ಕೆಡಿ ಬಡಿಗೇರ್ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಮತದಾರರ ಸಾಕ್ಷರತಾ ಕ್ಲಬ್ ವೀಕ್ಷಣೆ ಮಾಡಿ ಮಾದರಿ ರೀತಿ ಕ್ಲಬ್ ಅನ್ನ ನಿರ್ಮಾಣ ಮಾಡಿದ್ದಕ್ಕೆ ಜೊತೆಗೆ ಬಿರಾದಾರ್ ಶಿಕ್ಷಕರು ತಮ್ಮ ಸ್ವಂತ ಖರ್ಚಿನಲ್ಲಿ ಅದನ್ನ ನಿರ್ಮಾಣ ಮಾಡಿದ್ದಾರೆ ಎಂದು ಶಾಲೆಯ ಮುಖ್ಯ ಗುರುಗಳಾದ ವೀರೇಶ್ ಅಂಗಡಿ ಅವರು ಮಾಹಿತಿಯನ್ನ ನೀಡಿದರು. ಪ್ರತಿ ವರ್ಷವೂ ಒಂದೊಂದು ತರಗತಿಯನ್ನ ಶಾಲೆ ಅಂದ ಚಂದಕ್ಕೆ ದತ್ತಕ್ಕೆ ತೆಗೆದುಕೊಳ್ಳುತ್ತಾರೆ ಮತ್ತು ಎಸ್ಎಸ್ಎಲ್ಸಿ ಟಾಪರ್ ಬಂದ ಮೂರು ವಿದ್ಯಾರ್ಥಿಗಳಿಗೆ ತಮ್ಮ ತಂದೆಯವರಾದ ದಿವಂಗತ ಅಯ್ಯಪ್ಪ ಬಿರಾದಾರ್ ಅವರ ಹೆಸರಿನ ಮೇಲೆ ಬೆಳ್ಳಿ ಪದಕ ನೀಡಿ ಸನ್ಮಾನಿಸಿ ಗೌರವಿಸುತ್ತಾರೆ ಎಂದು ಹೇಳಿದಾಗ ಉಪನಿರ್ದೇಶಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಮಾಡೆಲ್ ಮತದಾನ ಹೆಂಗ ಹೆಂಗಿರುತ್ತೆ, ಮತದಾನದಿಂದ ಮತಗಟ್ಟೆಗೆ ಹೋಗಿ ಯಾವ ರೀತಿ ಪ್ರಕ್ರಿಯೆ ಜರುಗುತ್ತೆ, ಹಾವು ಏಣಿ ಆಟ ಆಡಿಸಿದ್ರು.
ಬಿರಾದಾರ್ ಅವರು ಕ್ರಿಯಾಶೀಲ ಶಿಕ್ಷಕರಾಗಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಇಲಾಖೆಯ ಸ್ವೀಪ್ ಕಾರ್ಯಕ್ರಮದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರ ಸೇವೆ ನಿರಂತರವಾಗಿ ನಮ್ಮ ಶಿಕ್ಷಣ ಇಲಾಖೆಗೆ ಇದೆ, ಇದೇ ರೀತಿ ಮುಂದುವರೆಯಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ದೈಹಿಕ ಶಿಕ್ಷಣ ಅಧಿಕಾರಿಗಳಾದ ಶ್ರೀ ಪರಶುರಾಮ್, ಶಾಲಾ ಮುಖ್ಯ ಗುರುಗಳಾದ ವೀರೇಶ್ ಅಂಗಡಿ, ಶಾಲಾ ಶಿಕ್ಷಕರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ದಂಡಪ್ಪ ಬಿರಾದಾರ್ ಉಪನಿರ್ದೇಶಕರಾದ ಕೆಡಿ ಬಡಿಗೇರ್ ಅವರಿಗೆ ಪುಸ್ತಕವನ್ನ ನೀಡಿದರು.
ವಿದ್ಯಾರ್ಥಿಗಳು ಹೋಗಿ ಪಾಲಕರು ಹೇಳ್ತಾರೆ, ಪಾಲಕರು ಸರ್ವೆ ಮಾಡ್ತಾರೆ. ಆ ಮಾಡೆಲ್ ಮತದಾನ ಹೆಂಗ್ ಹೆಂಗ ಹೆಂಗಿರುತ್ತೆ, ಮತದಾನದಿಂದ ಮತಗಟ್ಟೆಗೆ ಹೋಗಿ ಯಾವ ರೀತಿ ಪ್ರಕ್ರಿಯೆ ಜರುಗುತ್ತೆ ಅದು ಒಂದು. ಮತ್ತು ಹಾವು ಏಣಿ ಆಟ ಆಡಿಸಿದ್ರೆ ಸರ್ ಈಗ ಇದರಲ್ಲಿ ಆಟ ಸರ್. ಹಾಂ, ಇದು ಜನರಲ್ ನಾಲೆಜ್ಗಾಗಿ ಸರ್, ಜನಸಂಖ್ಯೆದ ಬಗ್ಗೆ, ನಮ್ಮ ಭಾರತ ಸಂವಿಧಾನದ ಬಗ್ಗೆ, ಪರಿಸರದ ಬಗ್ಗೆ, ಸಾಕ್ಷರತಾ ನುಡಿಮುತ್ತುಗಳ ಬಗ್ಗೆ ಸರ್.